ಹೊಸತ ಎರಡು ಸಾವಿರ ಇಪ್ಪತ್ತೈದು ಆಸಿಸ್ ವಿರುದ್ಧ ಭರ್ಜರಿ ಬ್ಯಾಟಿಂಗ್. ಇಂಗ್ಲೆಂಡ್ ದಾಂಡಿಗರ ಹದಿನಾಲ್ಕು ವರ್ಷಗಳ ದಾಖಲೆ ಮುರಿದ ರಾಹುಲ್-ಜೈಸ್ವಾಲ್ ಜೋಡಿ. ಪರ್ತ್ ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದು, ಈ ಪ್ರದರ್ಶನದ ಮೂಲಕ ಭಾರತದ ಆರಂಭಿಕ ಜೋಡಿ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ಜೋಡಿ ಅಪರೂಪದ ದಾಖಲೆಯೊಂದನ್ನು ಮುರಿದು ಹಾಕಿದೆ. ಹೌದು, ಪರ್ತ್ನಲ್ಲಿ ನಡೆಯುತ್ತಿರುವ ಮೊದಲ ಟೆಸ್ಟ್ ಪಂದ್ಯದ ಎರಡನೇ ಇನ್ನಿಂಗ್ಸ್ ವೇಳೆ ಭಾರತ ತಂಡ ಭರ್ಜರಿ ಆರಂಭ ಪಡೆದಿದ್ದು, ಎರಡನೇ ದಿನದಾಟದ ಅಂತ್ಯಕ್ಕೆ ಐವತ್ತೇಳು ಓವರ್ನಲ್ಲಿ ವಿಕೆಟ್ ನಷ್ಟವಿಲ್ಲದೆ ಒಂದು ಹಂಡ್ರೆಡ್ ಎಪ್ಪತ್ತೆರಡು ರನ್ ಕಲೆ ಹಾಕಿದೆ. ಆ ಮೂಲಕ ಭಾರತ ತಂಡ ಒಟ್ಟಾರೆ ಇನ್ನೂರ ಹದಿನೆಂಟು ರನ್ಗಳ ಮುನ್ನಡೆ ಸಾಧಿಸಿದೆ. ಭಾರತದ ಪರ ಆರಂಭಿಕರಾಗಿ ಕಣಕ್ಕಿಳಿದ ಯಶಸ್ವಿ ಜೈಸ್ವಾಲ್ ಒಂದು ಹಂಡ್ರೆಡ್ ತೊಂಬತ್ಮೂರು ಎಸೆತಗಳಲ್ಲಿ ಎರಡು ಸಿಕ್ಸರ್ ಏಳು ಬೌಂಡರಿ ಸಹಿತ ಅಜೇಯ ತೊಂಬತ್ತು ರನ್ ಕಲೆ ಹಾಕಿದ್ದು, ಅವರಿಗೆ ಉತ್ತಮ ಸಾಥ್ ನೀಡಿದ ಕೆಎಲ್ ರಾಹುಲ್ ಕೂಡ ಒಂದು ಹಂಡ್ರೆಡ್ ಐವತ್ಮೂರು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಸಹಿತ ಅರವತ್ತೆರಡು ಕಲೆ ಹಾಕಿ ಮೂರನೇ ದಿನಕ್ಕೆ ಕ್ರೀಸ್ ಕಾಯ್ದುಕೊಂಡಿದ್ದಾರೆ.